Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಮನೆಗೆ ತಗೊಂಡು ಬಂದರೆ ಸಾಕು, ನಿಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯಗಳು ತುಂಬಿರುತ್ತೆ. ದುಡ್ಡು ಅನ್ನೋದು ಸದಾ ಕಾಲ ಬರುತ್ತೆ. ಯಾಕೆ ಅಂದರೆ ಈ ಗಿಡದ ಬೇರೆ ಅಷ್ಟು ಪವರ್ ಇರುವಂಥದ್ದು. ನಮಗೆ ಆರೋಗ್ಯಕ್ಕೂ ಅಷ್ಟೇ, ಆಯುರ್ವೇದಿಕಲ್ಲೂ ಅಷ್ಟೇ, ಹಾಗೂ ನಮ್ಮ ಮನೆಯಲ್ಲಿರುವ ಸಂಕಷ್ಟಗಳನ್ನು, ತುಂಬ ಕಠಿಣ ಸಮಸ್ಯೆಗಳನ್ನು, ದುಡ್ಡಿಗೆ ಒಂದೊಂದು ರೂಪಾಯಿಗೂ ಹಲಿತಾ ಇರುವಂಥ ಯಾರೇ ಆಗಿರಬಹುದು, ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಸುಮಾರು ಜನಕ್ಕೆ ಇದರ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಗೊತ್ತಿದ್ರೂ ಕೂಡ ಅದನ್ನು ಯಾವ ವಿಧಾನದಲ್ಲಿ ಮಾಡಿಕೊಂಡ್ರೆ ನಮಗೆ ವರ್ಕೌಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಗೊತ್ತಿರುತ್ತೇನೋ ಗೊತ್ತಿಲ್ಲ. ಆದರೆ ತಪ್ಪದೆ ಈ ದಿನಗಳಲ್ಲಿ ಮಾತ್ರ ಮನೆಗೆ ತಗೊಂಡು ಬಂದರೆ ಮಾತ್ರ ವೆರಿ ಪವರ್ಫುಲ್. ಮಹಾಲಕ್ಷ್ಮಿನೇ ಸದಾ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಯಾಕಂದರೆ ಆ ಬೇರಿಗೆ ಅಷ್ಟೊಂದು ಪವರ್ ಇದೆ. ಬೇರು ಎಲ್ಲ ಕಡೆ ಸಿಗುತ್ತೆ ಸ್ನೇಹಿತರೆ, ನಮಗೆ ಎಲ್ಲ ಕಡೆನೂ. ಯಾಕಂದರೆ ಅದಕ್ಕೆ ನಾವು ಒಂದು ವಿಧಾನದಲ್ಲಿ ತಗೊಂಡು ಬರಬೇಕು ಅಷ್ಟೇ. ಯಾಕಂದರೆ ದುಡ್ಡಿಗೆ ತುಂಬ ಹಲಿತಾ ಇರ್ತೀವಲ್ವ ನಾವು. ಅದನ್ನು ಉಮ್ಮತ್ತಿ ಗಿಡ ಅಂತ ಹೇಳ್ತೀವಿ ನೋಡಿ. ಎರಡು ಥರ ಇರುತ್ತೆ. ಒಂದು ಬಿಳಿ ಹೂವು ಇರುತ್ತೆ, ಇನ್ನೊಂದು ನಮಗೆ ಬ್ರಿಂಜಲ್ ಕಲ್ಲರಲ್ಲಿ ಇರುತ್ತೆ. ತುಂಬಾ ವಿಶೇಷವಾಗಿರುತ್ತೆ. ನೀವು ಬ್ರಿಂಜಲ್ ಕಲ್ಲರಲ್ಲಿರುವಂಥ ಗಿಡಗಳು ಸರ್ವೇ ಸಾಮಾನ್ಯವಾಗಿ ಎಲ್ಲಂದರೆ ಅಲ್ಲಿ ಸಿಗುತ್ತೆ. ಆದರೆ ಆ ಗಿಡವನ್ನು ಫುಲ್ಲು ನಾವು ಯಾವುದೇ ಕಾರಣಕ್ಕೂ ಕೀಳಬಾರ್ದು. ನಮಗೆ ಬೇಕಾಗಿರುವಂಥದ್ದು ಒಂದು ಇಂಚಷ್ಟು ಸಾಕು ಬೇರು, ಅದಕ್ಕೆ ಮೇಲೆ ಜಾಸ್ತಿ ತಗೊಳ್ಳೋದಕ್ಕೆ ಬೇಡ. ಅಷ್ಟು ಪವರ್ ಇರುತ್ತೆ ಆ ಬೇರೊಂದು. ನಾವು ಹೆಂಗಂದರೆ ಹಂಗೆ ತಗೊಂಡು ಬರೋದಕ್ಕಾಗೋದಿಲ್ಲ. ಯಾವ ದಿನ ಅಂದರೆ ಆ ದಿನ ತಗೊಂಡು ಬರೋದಕ್ಕಾಗೋದಿಲ್ಲ. ಇದನ್ನು ನಾವು ಭಾನುವಾರ ತಗೊಂಡು ಬರಬೇಕು, ಹಾಗೆ ಮಂಗಳವಾರ ತಗೊಂಡು ಬರಬೇಕು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಿದ್ದರೆ ತಗೊಂಡು ಬರಬೇಕು. ಮೊದಲು ಒಂದು ದಿನ ಮುಂಚೆನೇ ನಾವು ನೋಡಿಟ್ಕೊಂಡಿದ್ರೆ ಈ ಗಿಡ ಇಲ್ಲಿದೆ ಅಂತ ನಮ್ಗೆ ಗೊತ್ತಾಗುತ್ತಲ್ವ. ಆಗ ನಾವು ನೀರನ್ನು ತಗೊಂಡೋಗಿ, ತೆಂಗಿನಕಾಯಿ ಇದ್ದರೆ ತೆಂಗಿನಕಾಯಿ ತಗೊಂಡೋಗಿ, ನಿಂಬೆಹಣ್ಣು ಏನಾದರೂ ಇದ್ದರೆ ನಾಲ್ಕು ನಿಂಬೆಹಣ್ಣನ್ನು ತಗೊಂಡೋಗಿ. ಯಾಕಂದರೆ ನಮ್ಮ ಮನೆಗೆ ಅಷ್ಟೈಶ್ವರ್ಯಗಳನ್ನು ಕೊಡುವಂಥದ್ದು, ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ನಿಂತ ಜಾಗದಲ್ಲೇ ಏನೇ ರೀತಿಯ ಸಮಸ್ಯೆಗಳಿದ್ದರೂ, ಅವಮಾನಗಳನ್ನ ಪಟ್ಟಿದ್ದೀವಿ, ದುಡ್ಡು ಕಾಸಿಗೆ ಮಾತ್ರ ಒಂದೊಂದು ರೂಪಾಯಿಗೂ ಅಲ್ದು ಬಿಟ್ಟಿದ್ದೀವಿ. ನಾವು ನೋಡಬಹುದು ಸ್ನೇಹಿತರೆ, ಸುಮಾರು ಜನಕ್ಕೆ ಇರೋದಕ್ಕೆ ಮನೆ ಇರೋದಿಲ್ಲ, ತಿನ್ನೋದಕ್ಕೆ ಊಟ ಇರೋದಿಲ್ಲ. ಆ ರೀತಿ ಎಲ್ಲನೂ ಕಷ್ಟಪಟ್ಕೊಂಡು ಎಷ್ಟೋ ಅವಮಾನಗಳನ್ನು ಪಟ್ಕೊಂಡು ಊರು ಬಿಟ್ಟು ಮತ್ತೊಂದು ಊರಿಗೆ ಬಂದು ಹೊಸ ಜೀವನನ ಕಟ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅವ್ರ ಛಲ, ಅವರ ಹಠ, ಅವರ ಬದುಕು ಯಾವ ಥರ ಬರುತ್ತೆ ಅಂದರೆ ನೀವು ನೋಡಬಹುದು. ಎಷ್ಟೋ ಜನ ನಮಗೆ ಈ ರೀತಿ ಉದಾಹರಣೆಯಾಗಿ ನಿಂತಿದ್ದಾರೆ. ಅವರೆಲ್ಲರೂ ಕೂಡ ಕಷ್ಟಪಡ್ತಾ ಇರ್ತಾರೆ. ಆ ಕಷ್ಟದ ಜೊತೆ ನಮಗೆ ಅದೃಷ್ಟ ಅನ್ನೋದು ಕೂಡ ಇರಲೇಬೇಕಲ್ವ. ಯಾವಾಗಲೂ ಸುಮಾರು ಜನನ ನಾವು ನೋಡ್ತಾ ಇರ್ತೀವಿ. ಎಷ್ಟೋ ಜನ ಯಾವಾಗಲೂ ಇರುವಂಥ ಜಾಗದಲ್ಲೇ ಇರ್ತಾರೆ, ಒಂದು ಬದಲಾವಣೆ ಅನ್ನೋದೇ ಆಗೋದಿಲ್ಲ. ತುಂಬಾ ಕಷ್ಟಪಡ್ತಾರೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತಾರೆ, ರಾತ್ರಿ ಹತ್ತು ಗಂಟೆಗೆ ಮನೆಗೆ ಬರ್ತಾರೆ, ದುಡಿತಾ ಇರ್ತಾರೆ ದುಡಿತಾ ಇರ್ತಾರೆ. ಆದರೆ ಅವರೊಂಥರ ನಿಂತ ನೀರೇ. ನಾವು ಅದೃಷ್ಟ ಅನ್ನೋದು ಅದ್ರ ಜೊತೆ ಇದ್ದರೆ, ಹಾರ್ಡ್ ವರ್ಕ್ ಜೊತೆ ಅದೃಷ್ಟ ಅನ್ನೋದು ಬರಬೇಕಲ್ವ. ಅದೃಷ್ಟ ಕುಲಾಯಿಸಿದೆ ಅಪ್ಪ ಇವ್ರಿಗೆ ಅಂತ ಹೇಳ್ತೀವಿ ನೋಡಿ, ಆ ಥರ ಇದು ನಮಗೆ. ಈ ಗಿಡವನ್ನು ನೀವು ನೋಡಿದಾಗ ತೆಂಗಿನಕಾಯಿ ನಿಂಬೆ ಹಣ್ಣುಗಳು ತಗೊಂಡೋಗಿ ಆ ನಿಂಬೆ ಹಣ್ಣನ್ನು ಕೊಯ್ದು ಬಿಟ್ಟು ಆ ಜಾಗದಲ್ಲಿ ಇಡಬೇಕಾಗುತ್ತೆ. ತೆಂಗಿನಕಾಯಿ ಒಡೆದು ಬಿಟ್ಟು ಒಂದು ಚೊಂಬು ತುಂಬ ನೀರನ್ನು ಆ ಗಿಡಕ್ಕೆ ಹಾಕಿಬಿಟ್ಟು ನಮಸ್ಕಾರ ಮಾಡಿ, ನಾವು ಈ ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ ತಾಯಿ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕು. ಯಾಕಂದರೆ ಆಗ ನೋಡಿ ನಮಗೆ ಖಾಲಿ ಇರುವಂಥ ಪರ್ಸ್ ಕೂಡ ತುಂಬಿರುತ್ತೆ, ಪರ್ಸ್ ತುಂಬ ದುಡ್ಡಿರುತ್ತೆ. ಮನೆಯಲ್ಲಿ ನಾವು ಅಂದುಕೊಂಡಿರುವ ಈ ಕೆಲಸಗಳೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಆದಾಯ ಅನ್ನೋದು ತುಂಬ ಬರುತ್ತೆ. ಮನೆಯಲ್ಲಿ ಯಜಮಾನನಿಗೆ ತುಂಬಾ ಒಂದು ದೈವಿಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಗುರುಬಲ ಹೆಚ್ಚಾದಾಗ ಮನುಷ್ಯನಿಗೆ ನಾವು ಅಂದುಕೊಂಡಿರುವ ಕೆಲಸಗಳು ಬೇಗ ಮಾಡ್ಕೊಳ್ಬಹುದು. ಈ ಪರಿಹಾರವನ್ನು ನೀವು ಭಾನುವಾರ ಮಾಡ್ಕೊಳ್ಳೋದಕ್ಕೆ ಮೊದಲೇ ಶನಿವಾರ ಏನಾದರೂ ನಿಮ್ಗೆ ಹತ್ತಿರದಲ್ಲೇ ಗಿಡ ಇದ್ದರೆ ಈ ಥರ ಮಾಡಿ. ಅಕಸ್ಮಾತ್ ನಿಮಗೆ ತೆಂಗಿನಕಾಯಿ ನಿಂಬೆಹಣ್ಣು ಇಲ್ಲ ನಮ್ಮ ಮನೆಯಲ್ಲಿ ಅಂದರೆ ನೀವು ಒಂದು ಚೊಂಬು ತುಂಬ ಅಥವಾ ದೂರ ಇದೆ ಅಂದರೆ ವಾಟರ್ ಕ್ಯಾನಲ್ಲಿ ನೀರು ತಗೊಂಡೋಗಿ ತಗೊಂಡೋಗ್ಬಿಟ್ಟಿದ್ದೆ ನೀರನ್ನು ಅದಕ್ಕೆ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಪ್ರಕೃತಿಯಲ್ಲಿ ಸಿಗುವಂಥ ಪ್ರತಿಯೊಂದು ಗಿಡ ಮರ ಎಲೆ ಎಲ್ಲವೂ ಕೂಡ ಪ್ರಕೃತಿ ದೇವತೆಗೆ ಸಮಾನ, ದೇವತೆ ಕೊಟ್ಟಿರುವಂಥದ್ದು. ನಮಸ್ಕಾರ ಮಾಡಿ ಈ ಪರಿಹಾರಕ್ಕಾಗಿ ನಾವು ತಗೊಳ್ತಾ ಇದ್ದೀವಿ ತಾಯಿ, ನೀನು ನಮಗೆ ಆಶೀರ್ವಾದ ಮಾಡುವಂಥ ಮನಸ್ಸಲ್ಲಿ ಅಂದುಕೊಂಡು ನೀವು ಆ ಗಿಡವನ್ನು ಫುಲ್ಲು ತೆಗಿಬಾರ್ದು ಸ್ನೇಹಿತರೆ. ನಮಗೆ ಒಂದು ಕಡೆ ನಾವು ಸ್ವಲ್ಪ ನೀರು ಹಾಕಿರ್ತೀವಿ, ತೇವ ಇರುತ್ತೆ, ಅದನ್ನು ತೆಗೆದಾಗ ಮಣ್ಣನ್ನು ತೆಗೆದಾಗ ಒಂದು ಕಡೆ ಅಂದರೆ ನೀವು ಪೂರ್ವದ ಕಡೆ ಬರುವಂಥ ಒಂದು ಆ ಡೈರೆಕ್ಷನ್ನಲ್ಲಿ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಣ್ಣು ಸ್ವಲ್ಪ ತೆಗೀರಿ ಪೂರ್ವದ ಕಡೆಗೆ, ಬೇರು ಕಾಣಿಸುತ್ತಲ್ವ ನಮಗೆ, ಆ ಬೇರನ್ನು ಸ್ವಲ್ಪ ನಾವು ತಗೊಂಡ್ರೆ ಸಾಕಾಗುತ್ತೆ. ಒಂದಷ್ಟು ಇದರಲ್ಲಿ ತೋರಿಸಿದ್ದೀನಿ, ಅಷ್ಟು ತೋ ತಗೊಂಡ್ರೆ ಇನ್ನು ಮಿಕ್ಕಿದ್ದೆಲ್ಲ ನಾವು ಅದನ್ನು ಮಣ್ಣು ಮುಚ್ಚಿಬಿಡಬೇಕು. ಸೇಮ್ ನಾವು ಏನು ಅಗ್ದಿರ್ತೀವಿ ನೋಡಿ, ಅದನ್ನು ಮಣ್ಣು ಮುಚ್ಚಿಬಿಟ್ಟು ಸೀದಾ ಆ ಬೇರನ್ನು ತಗೊಂಡು ಬಂದಿದ್ದೆ ನೀವು ಅರಿಶಿಣದ ನೀರಲ್ಲಿ ತೊಳ್ಕೊಳ್ಬಹುದು, ತೊಂದರೆ ಇಲ್ಲ. ಅರಿಶಿಣ ಸ್ವಲ್ಪ ಶುದ್ಧವಾದ ನೀರಲ್ಲಿ ಹಾಕಿಬಿಟ್ಟು ಈ ಬೇರನ್ನು ತೊಳೆದುಬಿಟ್ಟು ನೀವು ಇಟ್ಕೊಂಡು ಭಾನುವಾರ ಏನು ಮಾಡಬೇಕು, ಇದನ್ನು ಸುಮಾರು ಜನ ಭಾನುವಾರ ಅಂದರೆ ನಾನ್ ವೆಜ್ ತಿಂತಾ ಇರ್ತಾರೆ, ತೊಂದರೆ ಇಲ್ಲ. ಆದರೆ ಇದನ್ನು ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ರೆ ಅದಾದಮೇಲೆ ಪರಿಹಾರ ಮಾಡ್ಕೊಂಡಾದಮೇಲೆ ಕೂಡ ತಿನ್ನಬಹುದು. ಅದಕ್ಕೂ ಇದಕ್ಕೂ ಇದಿರೋದಿಲ್ಲ. ಕೇಳ್ಕೊಳ್ಬೇಕು, ಸಂಕಲ್ಪ ಮಾಡ್ಕೊಳ್ಬೇಕು. ಕೈಯಲ್ಲಿಟ್ಕೊಂಡು ಇದನ್ನು ನಮಗೆ ಹಣಕಾಸಿನ ಸಮಸ್ಯೆಗಳಿಗೆ ಇದನ್ನು ತಗೊಂಡಿದ್ದೀವಿ, ನಮ್ಮ ಕಷ್ಟಗಳಿಗೆ, ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು ಹೋಗ್ಲಾಡ್ಸೋದಕ್ಕೆ ನಿನ್ನ ದಾರಿ ತೋರಿಸು ತಾಯಿ ಅಂತಂದ್ಬಿಟ್ಟು ಇದನ್ನು ಕೇಳಿಕೊಂಡು ಈ ಒಂದು ಬೇರನ್ನು ನೀವೇನು ಮಾಡಬೇಕು, ನೀವು ವಾಲೆಟ್ ಪ್ರತಿನಿತ್ಯ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಅದರಲ್ಲಿ ಇಟ್ಕೊಳ್ಬಹುದು. ಒಂದು ಕವರಲ್ಲಿ ಹಾಕ್ಕೊಳ್ಬಹುದು, ಪೇಪರಲ್ಲಿ ಹಾಕ್ಕೊಳ್ಬಹುದು, ಹಾಕ್ಬಿಟ್ಟು ಇದನ್ನು ಇಟ್ಕೊಳ್ಬಹುದು. ಇನ್ನೂ ನಮಗೆ ಒಂದು ತಾಯ್ತದ ರೂಪದಲ್ಲಿ ಸಿಗುತ್ತಲ್ವ, ಖಾಲಿ ತಾಯ್ತಗಳು ಸಿಗುತ್ತಲ್ವ, ಅದನ್ನು ನಾವು ಏನಾದರೂ ನಿಮಗೆ ಹಾಕ್ಕೊಳ್ಳುವ ಅಭ್ಯಾಸ ಇದ್ದರೆ, ಅದು ಸುಮಾರು ಜನ ಡಾಲರ್ ಥರ ಹಾಕ್ಕೊಳ್ತಾರೆ, ಕೆಲವೊಬ್ಬರು ಕೈಗಳಿಗೆ ಕಟ್ಕೊಳ್ತಾರೆ. ಆ ಥರ ನಿಮಗೆ ಅಭ್ಯಾಸ ಇದೆ ಅನ್ನೋದಾದರೆ ಅದ್ರ ಒಳಗಡೆಗೆ ಈ ಬೇರನ್ನು ಹಾಕಿಬಿಟ್ಟು ಹಾಕ್ಕೊಳ್ಬಹುದು. ಈ ಥರ ಹಾಕೋದ್ರಿಂದ ಎಷ್ಟೇ ಕಣ್ಣು ದೃಷ್ಟಿ ಬಿದ್ದಿದ್ರೂ ಕೂಡ, ಎಷ್ಟೇ ಕೆಟ್ಟ ಪ್ರಭಾವಗಳು ನಮ್ಮ ಮೇಲೆ ಅದು ಪ್ರಯೋಗ ನಡೀತಾ ಇದೆ ಅಂದರೂ ಕೂಡ ಅದು ಎಲ್ಲವೂ ಕೂಡ ದೂರ ಆಗುತ್ತೆ. ಇದು ಅಷ್ಟು ಶಕ್ತಿ ಇರುವಂಥದ್ದು. ಇದನ್ನು ನೀವು ಈ ಥರ ಕೂಡ ಯೂಸ್ ಮಾಡಬಹುದು, ಮಕ್ಕಳಿಗೂ ಕೂಡ ಹಾಕಬಹುದು ತಾಯ್ತದ ರೂಪದಲ್ಲಿ. ಇಲ್ಲ ನಾವು ತಾಯ್ತ ಕಟ್ಕೊಳ್ಳೋದಿಲ್ಲ ಅಂದರೆ ನೀವು ಆರಾಮಾಗಿ ವಾಲೆಟ್ಟು ಕೂಡ ನಾವು ಯೂಸ್ ಮಾಡೋದಿಲ್ಲ, ಮನೆಯಲ್ಲೇ ಇರ್ತೀವಿ ಅನ್ನೋರಾದರೆ ಆರಾಮಾಗಿ ನೀವು ಇದನ್ನು ಒಂದು ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆಯಲ್ಲಿ ಇದನ್ನು ಕಟ್ಟಿಬಿಟ್ಟಿದ್ದೆ ಏನು ಅದ್ರ ಜೊತೆ ಇಡೋದು ಬೇಡ, ಬರೀ ಬೇರಿಡೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ, ತುಂಬ ವರ್ಕ್ ಆಗುತ್ತೆ. ಇದನ್ನು ನೀವು ಬೀರುವನಲ್ಲಿಡಬಹುದು ಅಥವಾ ದೇವರ ಮನೆಯಲ್ಲಿ ಇಡಬಹುದು. ಒಂದು ತಿಂಗಳು ಅಥವಾ ಒಂದು ಎರಡು ತಿಂಗಳು ಈ ಥರ ಇಟ್ಕೊಳ್ಬಹುದು. ನಮ್ಗೆ ಗೊತ್ತಾಗ್ಬಿಡುತ್ತೆ ಆ ವೈಬ್ರೇಷನ್ ಅನ್ನೋದು ಇದ್ದಾಗ ನಮಗೆ ಯಾವ ಥರ ಆದಾಯ ಹೆಚ್ಚಾಗ್ತಾ ಇದೆ ಅಂತಂದ್ಬಿಟ್ಟು. ಅದನ್ನು ಸ್ವಲ್ಪ ಅದು ಮತ್ತೆ ಏನಾದರೂ ಕಡಿಮೆ ಆದಾಗ ಆ ಒಂದು ಎರಡು ಮೂರು ತಿಂಗಳಿಗೆ ಹರಿಯುವ ನೀರಿಗೆ ಎಲ್ಲಾದರೂ ಬಿಟ್ಬಿಟ್ಟು ಮತ್ತೆ ಹೊಸದಾಗಿ ನೀವು ಈಗ ಏನು ಹೇಳಿದೆ ನೋಡಿ ಆ ಥರನೇ ಫಾಲೋ ಮಾಡಬೇಕಾಗುತ್ತೆ. ಆ ದಿನಗಳಲ್ಲಿ ಮಾತ್ರ ತಗೊಂಡು ಬರಬೇಕು. ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.